ಲೈಫ್ ಇದ್ರ ನನ್ನಂಗಿರ್ಬೇಕು ನೋಡ್ರಿ. ಮುಂಜಾನೆ ಏಳೋದು, ಅಡ್ಗೆ ಮಾಡೋದು, ಬಾಂಡೆ ತಿಕ್ಕೋದು, ಗಂಡನ ಕೂಡ ಜಗಳ ತೆಗಿಯೋದು, ಮಕ್ಳಿಗೆ ಸ್ಕೂಲ್ ಕಳ್ಸೋದು, ಮನೆಯವ್ರ ಕೈಲೇ ನಾ ಬೈಸ್ಕೊಳ್ಳೋದು, ಆಮೇಲೆ ಮೊಬೈಲ್ ನೋಡೋದು, ಮಲ್ಕೊಳ್ಳೋದು. ಆಹಾ, ಎಷ್ಟು ಮಜಾ ಅದಲ್ರಿ ಲೈಫ್ನಾಗ. ಇಲ್ಲಿ ಬರೇ ನಾ, ಅಡ್ಗೆ ಮನಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮೊಬೈಲ, ನನ್ನ ನಿದ್ದಿ. ಮಸ್ತ್ ಲೈಫ್ ಅಂದ್ ನೋಡ್ರಿ. ಆದ್ರೆ ನನಗೆಲ್ಲ ಬೇಕು, ನಾ ಯಾರಿಗೆ ಬ್ಯಾಡ್ರಿ.
ಕಸ್ಟಮರ್ ಕೇರ್ಗೆ ಸ್ವಾಗತ. ಹೇಳಿ ಸರ್, ನಿಮಗೆ ಏನು ಸಹಾಯ ಬೇಕಿತ್ತು?
ಯವ್ವ, ನಾ ಏನೂ ಕುಡಿಯಂಗಿಲ್ಲ ಬಿಡಂಗಿಲ್ಲ, ಆದ್ರೂ ನನಗೆ ಒಂದು ಮೆಸೇಜ್ ಬರ್ತದ, ನಿನ್ನ ಪೆಗ್ಗ ಖಾಲಿ ಆಗ್ಯದ ಅಂತೇಳಿ.
ಸರ್, ಅದು ಪೆಗ್ ಅಲ್ಲ, ನಿಮ್ಮ ನೆಟ್ ಪ್ಯಾಕ್ ಖಾಲಿ ಆಗಿದೆ, ರೀಚಾರ್ಜ್ ಮಾಡ್ಕೊಳ್ಳಿ ಅಂತ ಬರ್ತೈತ್ರಿ.
ಇಲ್ಲ, ನಿನಗೆ ಹಿಂದಿ ಬರ್ತದಲ್ಲ?
ಇಲ್ಲ.
ಟ್ರೈ ಮಾಡಲ್ಲೇ, ಬರ್ತದ, ಕಲೀಜರ.
तेरी माँ की कसम, मुझे हिंदी नहीं आता।
ಅಲ್ಲೇ ಕುಡ್ಡ ಕಣ್ಣ ನನ್ನ ಮೆಟ್ಟು.
ಏ ಯಾವ ಅಲ್ಲೇ ಕುಡ್ ಅಂದವ್.
ವ್ಯಾ ವ್ಯಾ ವ್ಯಾ. ಯಪ್ಪ ಓದ್ನಪ್ಪ.
ನೀನ್ ಇಷ್ಟೊತ್ತು ಎಲ್ಲಿಗೆ ಹೋದ?
ನನ್ನ ಪರ್ಸ್ ಬಿದ್ದೋದ, ಹಾಗೆ ಮೂವತ್ತು ಕಿಲೋಮೀಟರ್ ವಾಪಸ್ ಹುಡ್ಕೊಂಡು ಹೋದೆ, ಪರ್ಸ್ ಮಾತ್ರ ಸಿಗ್ಲೇ ಇಲ್ಲ.
ಅದ್ರೆಂತ ಡಾಕ್ಯುಮೆಂಟ್ಸ್ ಇತ್ತೆ ಹೇಗೆ?
ಡಾಕ್ಯುಮೆಂಟ್ಸ್ ಏನಿರ್ಲಿಲ್ಲ, ಸ್ವಲ್ಪ ಅಮೌಂಟ್ ಇತ್ತು.
ಎಷ್ಟಿತ್ತು?
ಹತ್ತು ರೂಪಾಯಿ ಇತ್ತು ಮರೆಯ, ಧರ್ಮಕ್ಕೋಯ್ತು.
ದೋಸ್ತ, ಇನ್ ಮ್ಯಾಗ ನಿನ್ನ ತಾಂಡಕ್ ಹೋಗುದ್ ಬಂದು ಕಂಟ್ರಿ ಕುಡಿದ್ ಬಂದ್ ಏನಿದ್ರು ನಮ್ ಜಿಂದಗಿ ಬರ ಬಿಯರ್ ಬಿಯರ್ ಕುಡಿ ನಿನ್ನ.
ಮತ್ ನಾನ್ಲೇ? ಏ, ನೀ ಅಲ್ಲೇ ತಾಂಡೇದಾಗ ಹುಚ್ಚಿ ಕುಡಿ ಹೋಗಲೇ ದೋಸ್ತ. ಹ್ಯಾಪಿ ನ್ಯೂ ಇಯರ್ಲೆ.
ಹಿಂಗಂತಿ ನೀನು ಮನಿ ಬಿಟ್ಟು ಹೋಗ್ತೀನಿ. ನಾವ್ ಮನಿ ಬಿಟ್ಟು ಹೋದ್ಮೇಲಾರ ನಿನಗ ಅರುಗ್ ಬರ್ತದ ನೋಡ್ತಾನಿ.
ಹೋಗ ನಿನ್ನವನು ಹೋಗ, ನನ್ನ ಮಗಗ ಐಶ್ವರ್ಯ ರೈ ಅಂತಕ್ಕೆ ಅವನ್ ತರ್ತಾನೆ. ಹಾ.
ಯಾಕ ಅವ್ರ ಅವನ್ ತರಂಗಿಲ್ಲ?
ನೀ ನನಗೆ ಹೇಳ್ತೀಯ? ಐಶ್ವರ್ಯ ರೈನ ತರ್ತಾನೆ, ಜೊತೆಗೆ ಅವ್ರ ಅವನ ತರ್ತಾನೆ. ಅವ್ರ ಅವನ್ನ ಅಡಿಗೆ ಮಾಡಕ್ ಹಸ್ತಾನೆ, ಐಶ್ವರ್ಯ ರೈನ ನನ್ನ ಮಗನ್ ಮುಕುಳಿ ತೊಳಕ್ ಹಸ್ತಾನೆ. ಹಾ.
ಮತ್ ಬಂದಳಲೇವ ಈಕಿ, ಹೇಳವ ಏನ್ ಕಮ್ಮಿ ನಿನಗ?
माला भाभी, तुम बहुत अच्छे देखो भाभी, तुम्हारा मन बहुत साफ है।
ನನ್ನ ಮನಸ್ಸೆಲ್ಲ ಭಾಳ ಸಾಪದ ಕರೆ, ಆದ್ರ ಬಾಯಿದೆ ಗ್ಯಾರಂಟಿ ಇಲ್ಲ. ಸಿಟ್ಟು ಬತ್ತಂದ್ರ ಬಾಯಿಗೆ ಏನು ಬರ್ತದ ಹೊಲಸ ಹೊಲಸ ಬೈಲಿಕ್ಕೆ ಚಾಲು ಮಾಡ್ತೀನಿ ನೋಡ್ ನಾ ರೀ. ಹಾ.
ಅಕ್ಕ, ಏ ಅಕ್ಕ.
ಏನಾಲೆ?
ಅಯ್ಯವ್ವ, ನೀವ್ ಹೆಣ್ಮಕ್ಳು ಯಾವ್ದ್ರ ಕೇಳ್ತೀರಿ ಯವ್ವ?
ಯಾಕ ಕೇಳಲ್ಲ? ಕೇಳ್ತೇವ ನಾವು.
ಯಾರ್ದ್ ಕೇಳ್ತೀರಿ ಯವ್ವ?
ಫಸ್ಟ್ ಟೇಲರ್ ಮಾತ್ ಕೇಳ್ತಿ, ಸೆಕೆಂಡ್ ಫೋಟೋಗ್ರಾಫರ್ ಅವ್ರ ಮಾತ್ ಕೇಳ್ತಿ, ಥರ್ಡ್ ಪಾರ್ಲರ್ದಕ್ಕಿ ಮಾತ್ ಕೇಳ್ತಿ.
ಮತ್ ಉಳ್ದಾರ್ದು ಹೊಯ್ಕೊಳವೇನ್ ನಿತ್ ನಾವು?
ಉಳ್ಕಿದ ಯಾರಪ್ಪನ ಮಾತು ಕೇಳ ಸೀನೆ ಇಲ್ಲ. ಹ್ಮ್, ಖರೇನೆ.
ದೋಸ್ತ, ಏನ್ಲೇ ಇದು ಬೆಳ ಬೆಳಗದಲ್ಲ?
ಹಾ ಹೇಳ. ಇದು ಹತ್ತಿ ಅದಲ್ಲೇ ಹತ್ತಿ.
ಹಾ, ಮತ್ತೆ ಮಾಮ ಇಲ್ಲ?
ಅಯ್ಯೋ ನೀನ್ ಹತ್ತಿ ಅಂದ್ರೆ ಅದು ಅಲ್ಲಲ್ಲಿ, ಆ ಹತ್ತಿ ಅಲ್ಲ, ಹಳ್ಳಿ ಹಳ್ಳಿ ಹಳ್ಳಿ.
ಹಾ, ಹಳ್ಳಿ ಮತ್ ಸಿಟಿ ಎಲ್ಲಿ ಅದ?
ಹಾ, ಅಯ್ಯಪ್ಪು, ಎಲ್ಲೆಲ್ಲಿ ಸಿಗ್ತಿರ್ಲಿಲ್ಲ ನಾವು ನಮ್ಮ.
ಕಾಕ, ಮದ್ವಿ ಮಾಡ್ಬೇಕಂತ ಮಾಡೀನಿ, ಲವ್ ಮ್ಯಾರೇಜ್ ಮಾಡಿಕಡೆ ಮತ್ತೆ ಅರೇಂಜ್ ಮ್ಯಾರೇಜ್ ಮಾಡಿ.
ಅಪ್ಪ ನೋಡಪ್ಪ, ಹಾಗಲಕಾಯಿನ ಕುದಿಸ್ಕೊಂಡು ತಿಂದ್ರು ಬಾಯಿ ಇಷ್ಟನೆ, ಇನ್ನು ಹಸಿದು ತಿಂದ್ರು ಇಷ್ಟನೆ. ಅರ್ಥ ಆಯ್ತಿಲ್ಲ?
ಅಬಾಬಾಬಾಬಾ.
ಅಲ್ಲಪ್ಪ, ಇದು ಲವ್ ಮಾಡ್ಬೇಕಂತ ಏನು ಆಲೋಚನೆ ಮಾಡಿದ್ದಲ್ಲ, ಇದು ಮೊದಲನೇ ತಪ್ಪು. ಅರೇಂಜ್ ಮ್ಯಾರೇಜ್ ಮಾಡ್ಕೋಬೇಕಂತ ಆಲೋಚನೆ ಮಾಡಿದ್ದು ಇದು ಎರಡನೇ ತಪ್ಪು. ಇನ್ನು ಮದುವೆ ಮಾಡ್ಕೋಬೇಕಂತ ಏನು ತಲೆಗ ವಿಚಾರ ಬಂದದಲ್ಲ, ಇದು ಮೂರನೇ ತಪ್ಪು.
ಅಬಾಬಾಬಾಬಾ, ಅನುಭವ ಮೀರಿದ ಅನುಭವಸ್ಥರು ಮಾತಾಡಿದ್ರು ನೋಡ್ಕ.
ಹಾ, ಹಣೆ ಬಾರಿ ಹೆಂಗ ನೋಡಿತ್ತ.
ನಡಿಯವ್ವ, ನಿಮ್ಮ ಮಾಮ ಫೋನಾರ ಹಚ್ತೀನಿ, ಯಾಕ ತಡನೆ ಮಾಡ್ಯಾರ ಇವತ್ತಿನ ಬರ್ಲಕ್ಕ? ಯಾವಾಗ ನೋಡ್ತೀರ ನೋಡ್ರಿ ಅವ, ಬರೇ ಬಿಜಿ, ಸೊಚ್ಚಾಪ ಸೊಚ್ಚಾಪ ಸೊಚ್ಚಾಪ. ಮುಂಜಾನೆ ಹೋದಂದ್ರ ಗಣಸಿ ಬಾಳಿ ಮನಿ ಬರೋದ ಒಟ್ಟ ಲಕ್ಷದಾಗೆ ಇರಲ್ಲ ಇವ್ ಗಣಸೂರಿಗೆ. ಇವಕ್ ಏನಾರ ಮಾಡ್ಬೇಕವ. ಏ ಸರಿ ಹತ್ತಿರ ಹೊಯ್ಕೊಂಡ್ ಸುಚ್ಚಾಪ ಇಟ್ರಿ ಏನ್ ಗೊತ್ತಾಗ್ಬೇಕದು. ಖರೆ ಯವ್ವ, ಆ ಕಡೆ ಸಾಕಾಗ್ಯದ ನೋಡಿ. ಈ ಸಂಸಾರ ಅನ್ನೋದು ಯಾವ ಮಗ ಮಾಡ್ಯಾನ ಅನ್ನಂಗ ಆತದ ನೋಡಿ ತಾಯಿ ವೈ.
ಏ ಅಕ್ಕ, ಫೋನ್ ಬಂದ ನೋಡ ಅಕ್ಕ.
ಹಾ, Phone.
Phone phone.
Hello hello, ಎಲ್ಲಿದ್ದೀರಿ ನೀವು? ಒಟ್ಟು ಮನೆಗೆ ಬರೋದಿಲ್ಲ, ಹೊತ್ತು ಮುನಿಗ್ಯದ, ಏನಾಗ್ಯದ ಏನಿಲ್ಲ, ಒಂದ್ ಜರ ಅರುವದ ನಿಮ್ಗ ಮನಿ ಕಡೆ ಬರೋದು? ನಿತ್ರ ಐತಲ್ಲಿ ಉಪ್ಪದಪ್ಪಿ ದೋಸ್ತರು ಕೂಡ. ಈ ಕಡೆ ಮನಿ ಮಕ್ಕಳು ಹೆಂಡ್ರು ಏನೋ ಕಡೆ ಖಬ್ರೆ ಇಲ್ಲಿ ಇವ್ರಿ. ಖರೆ ಯಾವಾಗ ನಮ್ ಸಾಕ್ ಸಾಕಾಗ್ಯದ ನೋಡಿ, ಏನಂತಾರ ನಮ್ಗ. ಬರ್ರಿ ಜಲ್ದಿ, ಎಲ್ಲಿದ್ರಿ? ಹಾ, ಹಲೋ ಹಲೋ, ಗೊತ್ತ. ಈ ಇನ್ಸ್ಟಾಗ್ರಾಮ್ದಾಗ ಇರೋ ನನ್ನೆಲ್ಲ ಅಣ್ಣತಮ್ಮರಿಗೆ ಒಂದು ಹಂಬಲ್ ರಿಕ್ವೆಸ್ಟ್. ಏನಿಲ್ಲಪ್ಪ, ಈ ಎಕ್ತಿ ಡಿಸೆಂಬರ್ ದಿನ ನಮ್ಮ ಕೆಲವೊಂದು ದೇಶದ ಕುಡುಕರು ಗಟರ್ನಾಗರೆ ಕಾಲ್ಯರೆ ಬಿದ್ದು ಒದ್ದಾಡ್ತಿರ್ತಾರ. ಅಂತವ್ರನ್ನ ದಯವಿಟ್ಟು ಎತ್ತಿ ಹಿಂದೊಂದು ಬೆನ್ನಿ ಸ್ಟಿಕರ್ ಬಿಡ್ರಿ. ಅದ್ರ ಮ್ಯಾಗ ಏನಂತ ಬರಿತೀರಿ ಗೊತ್ತದನು? ಗಾಡಿ ಲೋಡ್ ಬರದು ಅವ್ರ ಮನಿಗೆ ಒಯ್ದು ತಲುಪಿಸ್ರಪ್ಪ. ಪಾಪ ಅವ್ರ ಹೆಂಡ್ರು ಮಕ್ಕಳು ತಾಯಿ ತಂದಿದ್ದರು ದಾರಿ ಕಾಯ್ತಿರ್ತಾರ, ಮಗ ಎಲ್ಲಿ ಹೋಗ್ಯಾನ ಗಂಡ ಎಲ್ಲಿ ಹೋಗ್ಯಾನ ಅಂತೇಳಿ. ದಯವಿಟ್ಟು ಇದೊಂದು ಪುಣ್ಯದ ಕೆಲಸ ಮಾಡ್ರಿ ಅಪ್ಪ. ನಿಮ್ಮದು ಹೆಂಡ್ರ ಮಕ್ಳಿಗೆ ಪುಣ್ಯ ಆಗ್ತದೆ ಅಪ್ಪಗಳೇ. ಖರೆ ಅಲ್ಲ?
ಖರೇನೆ.
ಏ, ಯಾಕೆ ಮಕ್ಕೊಂಡಿದಿ? ಹೇಳ, ಉಂಡ್ ದಂಧಕ್ ಹೋಗ್ಯಾಳ.
ಏನ್ ದಂಧೆ ದಂಧೆ ದಂಧೆ, ಮದುವೆ ಆಗಿ ನೋಡಿದ್ರೆ ದಂಧೆನೇ ಮಾಡತ್ತಿದೆ. ನಂಗೆ ಸಾಕಾಗ್ಯದ ದಂಧೆ ಮಾಡಿ ಮಾಡಿ. ಇವತ್ತು ಫುಲ್ ರೆಸ್ಟ್ ಮಾಡ್ತೆ, ಮನೆಗೆ ಇರ್ತೇನ.
ಹಂಗ ರೆಸ್ಟ್ ಮಾಡ್ತಿ? ನಡಿ, ಮತ್ ನಮ್ಮ ಮದಿ ಕ್ಯಾಸೆಟ್ ನೋಡರ.
ಆ ಏನ?
ನಮ್ಮ ಮದಿ ಕ್ಯಾಸೆಟ್ ನೋಡರ.
ಇಲ್ಲ ಅವಲ್ಲ, ನಾ ದಂಧಕ್ಕೆ ಹೋಯ್ತೆ. ಟಿಫಿನ್ ಬಿ ಬೇಡ ನಿಂದು.
ಹಲೋ, ಕೇಳ್ರಿ.
ಹೇಳ್ರಿ, ಎಲ್ಲಿ ಹೋದೈತ್ರಿ?
ನಿಮ್ಮ ಮನಸ್ಸದಾಗ.
ಅಲ್ಲಿ ತಗೊಂಡ್ ಹೋಗಕ್ ಆಗಂಗಿಲ್ಲ.
ಯಾಕ?
ಅಲ್ಲಿ ಟ್ರಾಫಿಕ್ ಭಾಳ ಐತಿ.
ನಿನ್ ತಾಕ್ ಏನೇನದಾವಲ್ಲ ಒಟ್ಟು ತೆಗಿ. ಹೇ, ಯಾಕೆ ನಾಗತಿ?
ನಿನ್ನ ಕಡೆ ಬಾಡಿ ಗಾರ್ಡ್ ಇರ್ಬೋದು, ಗನ್ನು ಇರ್ಬೋದು, ಆದ್ರ ನನ್ನ ಕಡೆನೂ ಒಂದೈತಿ.
ಏನೈತಿ?
ನನ್ ತಾಲೆ ಹಿಮಾಲಯ ಐತಿ.
ಬಾಸ್, ಸ್ವಲ್ಪ ಹಾಕ್ಬಿಡಿ, ಹಡ್ಸಿ ಮಾಡಿ ಡಮ್ ಅನ್ಸ್ಬಿಡ್ತೀನಿ.
ನಾ ಪ್ರೀತಿಸಿದ ಹುಡುಗಿ ಆಶಾ, ಅವಳಿಂದ ನನ್ನ ಬಾಳು ನಾಶ. ಆದರೂ ನಾ ಕುಡಿಯಲಿಲ್ಲ ವಿಷ, ಅದಕ್ಕೆ ಕಾರಣ ಅವಳ ತಂಗಿ ಉಷಾ.
ಅಲ್ಲಿ ಪ್ರೀತಿ ಜನ್ಮ ತಾಳಿ, ಅವಳ ತುಟಿಯ ಅವಳ ತುಟಿಯ ನಗುವಾಗೋಯ್ತು. ಚಲ್ತಾ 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 ಬಂದ್ಲು ಬಂದ್ಲು ನಗು ಚಲ್ತಾ.
ಹಾ, ಹಲೋ ರೀ, ಬರ ಮುಂದಾಗ ಎರಡ್ ನೈಟಿ ತಗೊಂಬರ್ರಿ. ನಮ್ಮ ಅವ್ವ ಮತ್ ನಮ್ಮ ಅಕ್ಕ ಬಂದಾರ್ರಿ ಮನಿಗ ಊರಿಂದ.
ನಾ ನೈಂಟಿ ನೈಂಟಿ ಕಾಸ್ಟ್ಲಿ ಬೀಳ್ತದ, ಒಂದು ಕ್ವಾರ್ಟರ್ ತರ್ತೀನಿ, ಇಬ್ಬರಿಗೆ ಅರ್ಧ ಅರ್ಧ ಹಾಕೊಂಡ್ ಕುಡಿಯನು.
ಅಯ್ಯ ನಿನ್ನ ಕುಡುಕ, ಬರೀ ಅದೇ ಧ್ಯಾನದಾಗ ಇರ್ತಿ. ನೈಟಿ ಅಂದ್ರ ನಾ ರಾತ್ರಿ ಹಾಕೊಮ ನೈಟಿ ಹೇಳಿ ನಾನಿನ್ನ ಹುಚ್ಚಗಂಡ.
ಓಹೋ, ನೈಟಿ ಅಂದಿ, ಜರ ಗ್ರಾಮರ್ ಮಿಸ್ಟೇಕ್ ಆಯ್ತು.
ರೀ, ಹೇಳ್ರಿ, ಊಟಕ್ಕೆ ಏನು ಮಾಡಲಿ? ರೊಟ್ಟಿ ತಿಂತೀರೋ, ಅನ್ನ ಉಣ್ತೀರೋ?
ರೊಟ್ಟಿ ಮಾಡಿ, ರೊಟ್ಟಿ.
ಎಷ್ಟು ಸಲ ಹೇಳ್ಬೇಕು ನಿನಗೆ? ಊಟಕ್ಕೆ ಏನು ಮಾಡಲಿ ಅಂದ್ರೆ ಅನ್ನ ಉಣ್ತೀನಿ ಅಂತ ಹೇಳಕ್ ಬರ್ತೈತಿಲ್ಲ ನಿನಗೆ? ರೊಟ್ಟಿ ಮಾಡಕ್ಕೆ ಎಷ್ಟು ತ್ರಾಸ ಆಕೈತೆ ಅಂತ ನಿನಗೇನು ಗೊತ್ತೈತಿ? ಹ್ಞೂ, ಏನು ಮಾಡಲಿ ಊಟಕ್ಕೆ?
ಅನ್ನ ಮಾಡು.
ಹ್ಞೂ, ಹಿಂಗೆ ಬಾದಾರಿ. ಇನ್ನೇನು ಯಾವಾಗ ಕೇಳಿದ್ರು, ಯಾರು ಎದುರು ಕೇಳಿದ್ರು, ಊಟಕ್ಕೆ ಏನು ಮಾಡಲಿ ಅಂದ್ರೆ ಅನ್ನ ಮಾಡಂತ ಹೇಳ್ಬೇಕು.
ಆಯ್ತಳ, ಅನ್ನ ಮಾಡು.
ಹಾಯ್ ಪಾಪ.
ಹಾಯ್ ಮಗನೇ. ಮಗ, ಎಕ್ಸಾಮ್ದಾಗ ಎಷ್ಟು ಮಾರ್ಕ್ಸ್ ತೊಗೊಂಡಲೆ?
ಬಸನ್ಕಿನ ಹತ್ತು ಮಾರ್ಕ್ಸ್ ಕಮ್ಮಿ.
ಆ ಬಸ್ ಎಷ್ಟು ತೊಗೊಂಡಲೆ?
ಹತ್ತು ಮಾರ್ಕ್ಸ್.